ಒಂದು ಮಾತು ಬಂಧುಗಳೇ, ನಾನಿವತ್ತು ಕೆಲವೊಂದು ವಿಚಾರಗಳಲ್ಲಿ ತಮಾಷೆ ತಮಾಷೆಯಾಗಿ ಮಾತಾಡಿದ್ರು ಕೂಡ ನನ್ನ ಸಹೋದರರು ದೊಡ್ಡನಗೌಡರು ಮತ್ತೆ ಅಣ್ಣ ಕರಡಿ ಸಂಗಣ್ಣ ಅವರು ಕೆಲವೊಂದು ಮಾತನ್ನ ಮಾತಾಡ್ತಾ ಇದ್ರು. ಓಟ್ ಏನಾದ್ರೂ ಆ ಕಡೆ ಹಾಕಿದ್ದಕ್ಕೆ ಬಹಳ ಜನಾರ್ದನ್ ರೆಡ್ಡಿ ಅವರು ಅವ್ರ ಬಗ್ಗೆ ಹೆಚ್ಚಾಗಿ ಮಾತಾಡ್ತಾ ಇದ್ದಾರೆ ಅನ್ನೋ ಅಂತೇಳಿ. ಬಂಧುಗಳೇ, ನಾನು ಒಂದು ಮಾತನ್ನು ಹೇಳಬೇಕಾಗುತ್ತೆ. ನಾನು ನಿಮಗೆ, ನಾನು IPL ಅಲ್ಲಿ ಕ್ರಿಕೆಟ್ ಪ್ಲೇಯರ್ ಇದ್ದಂಗೆ ನಾನು ಇವತ್ತು. ಮತ್ತು ವಿಶೇಷವಾಗಿ ಶಿವರಾಜ್ ತಂಗಡಗಿ ಅವ್ರ ಬಗ್ಗೆ ನಾನು ಒಂದು ಮಾತನ್ನು ಹೇಳಬೇಕು ಅಂತಂದ್ರೆ, ಅವರ ಪ್ರಾಮಾಣಿಕತೆ ಅನ್ನೋದು ಹೇಗಿತ್ತು ಅಂತಂದ್ರೆ, ಇಂಡಿಪೆಂಡೆಂಟ್ ಶಾಸಕರಾಗಿ ಅವರು ಗೆದ್ದ ಮೇಲೆ ಅಣ್ಣ ನಾನು ನಿಮ್ಮ ಜೊತೆಯಲ್ಲಿ ಬರ್ತೀನಿ ಅಂತ ಹೇಳಿ ಅವರು ಶಾಸಕರಾಗಿ ಗೆದ್ದು ಸರ್ಟಿಫಿಕೇಟ್ ತಗೊಂಡು ನೇರವಾಗಿ ನನ್ನ ಜೊತೆಯಲ್ಲಿ ಬಂದು ಅಂದಿನ ಭಾರತೀಯ ಜನತಾ ಪಕ್ಷದ ಸರ್ಕಾರ ಆಗೋದಕ್ಕೆ ಜನಾರ್ದನ್ ರೆಡ್ಡಿ ಜೊತೆ ಶಿವರಾಜ್ ತಂಗಡಗಿ ಪ್ರಮುಖ ಕಾರಣ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಬೇಕಾಗುತ್ತೆ ಬಂಧುಗಳೇ. ಅಷ್ಟೊಂದು ಪ್ರಾಮಾಣಿಕತೆ. ಅವ್ರ ಕಾರಲ್ಲಿ ಅವರೇ ಬಂದು ಮನೆಗೆ ಸೇರ್ಕೊಂಡು ನನ್ನ ಜೊತೆಯಲ್ಲಿ ಬೆಂಗಳೂರಿಗೆ ಬಂದಂಥವ್ರು. ವಿಶೇಷವಾಗಿ ಅವ್ರಿಗೆ ನನ್ನ ಬಗ್ಗೆ ಇರುವಂಥ ಒಂದು ಪ್ರೀತಿ, ವಿಶ್ವಾಸ, ಅನುಬಂಧ, ಸಂಬಂಧಗಳು. ಇವತ್ತು ಅವ್ರು ಬಂದು ಓಟ್ ಕೇಳಿದ್ದಾರೆ. ಓಟ್ ನಾನು ಯಾರಿಗೆ ಹಾಕಿದ್ದೀನಿ ಅಂತಂದ್ರೆ ಆತ್ಮಸಾಕ್ಷಿಗೆ ಓಟ್ ಹಾಕಿದ್ದೀನಿ ಅಂತ ನಾನು ಹೇಳಿದ್ದೀನಿ ನಾನು. ಆದ್ರೆ ನಮ್ಮವ್ರಿಗೆ ಎಲ್ಲರಿಗೂ ಒಂದು ಡೌಟ್, ಆ ಕಡೆ ಏನಾದ್ರು ಒಂದು ಹೆಜ್ಜೆ ಹಾಕಿದ್ದಾರೇನೋ ಅಂತೇಳಿ. ನಾನು ಯಾಕೆ IPL cricket player ಅಂತ ನಾನು ಹೇಳ್ತಾ ಇದ್ದೀನಿ ಅಂತಂದ್ರೆ, ಅವ್ರು ನನಗೆ ಕೊಡ್ತಾ ಇರುವಂತ ಒಂದು ಸಹಕಾರಕ್ಕೆ ನಿಜವಾಗ್ಲೂ ಕೂಡ ಒಂದು ಹೆಜ್ಜೆ ಆ ಕಡೆ ನಾನು ಹಾಕಿರ್ಬೋದು. ಇನ್ನ ಒಂದು ಹೆಜ್ಜೆ ಇದೆ. ಆ ಹೆಜ್ಜೆಯನ್ನು ಎರಡು ಹೆಜ್ಜೆ ನೀವು ಮಾಡಬೇಕು ಅಂತಂದ್ರೆ, ಈ ದೇಶದ ಪ್ರಧಾನಮಂತ್ರಿಗಳಾಗಿರುವಂತ ನರೇಂದ್ರ ಮೋದಿ ಅವ್ರ ಜೊತೆಯಲ್ಲಿ ನಾಳೆ ಎಲೆಕ್ಷನ್ ನೋಟಿಫಿಕೇಶನ್ ಆಗೋದ್ರೊಳಗಡೆ 2000 ಕೋಟಿ ಅಂಜನಾದ್ರಿಗೆ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿ ಎರಡು ಹೆಜ್ಜೆ ನಾನು ನಿಮ್ ಕಡೆ ಹಾಕ್ತಾ ಇದ್ದೀನಿ ಬಂಧುಗಳೇ. ನಾನು ಆ ಕೆಲಸ ನಮ್ಮ ಕರಡಿ ಸಂಗಣ್ಣವರು, ದೊಡ್ಡನಗೌಡರು ಮಾಡಿದ್ರೆ ಖಂಡಿತವಾಗ್ಲೂ ಕೂಡ ಇಡೀ ಕೊಪ್ಪಳ ಜಿಲ್ಲೆ ಜನರು ಇವತ್ತೆಲ್ಲರೂ ಕೂಡ ನಿಮ್ಮನ್ನ ಮೆಚ್ಕೊಳ್ತಾರೆ. ಯಾಕೆಂದ್ರೆ ಇವತ್ತು ಯಾರಿಗೂ ಬೇಡ ಅನ್ನುವಂಥ ಸ್ಥಿತಿಯಲ್ಲಿದ್ದವನು ಆ ಹನುಮಂತ ಪಾದ ಇಟ್ಕೊಂಡ ಸ್ವಾಮಿ ತಮ್ಮೆಲ್ಲರ ಆಶೀರ್ವಾದದಿಂದ ನಾನಿಲ್ಲಿ ಗೆದ್ದು ಶಾಸಕನಾಗಿದ್ದೀನಿ ಬಂಧುಗಳೇ. ಈಗಾಗಲೇ.